ಚಕ್ರವರ್ತಿ ಮಧುಸೂದನ ಅವರ ಕಲಿಕೆಗೆ ಕೊನೆಯಿಲ್ಲ. ಕೈಕೇಯಿಯ ಪಶ್ಚಾತ್ತಾಪ ಹಿನ್ನೆಲೆ. ಶ್ರೀರಾಮನಿಗೆ ಮರುದಿನವೇ ಯುವರಾಜ್ಯಾಭಿಷೇಕ ಆಗಲಿದೆ ಎಂದು ತಿಳಿದಾಗ ಕೈಕೇಯಿಗೆ ಮೊದಲು ಅತ್ಯಂತ ಸಂತೋಷವಾಗುತ್ತದೆ. ಅವಳಿಗೆ ತನ್ನ ಸ್ವಂತ ಮಗ ಭರತನ ಮೇಲೆ ಎಷ್ಟು ಪ್ರೇಮವಿತ್ತೋ ಅಷ್ಟೇ ಪ್ರೀತಿ ಶ್ರೀರಾಮನ ಮೇಲೆ. ಆದರೆ ಮಂಥರೆಯ ಕುತಂತ್ರದಿಂದ ದುರ್ಬೋಧಿತಳಾಗಿ ದಶರಥನಿಂದ ಎರಡು ಕಠೋರ ವರಗಳನ್ನು ಕೇಳುವಳು. ಒಂದು, ರಾಮನ ಬದಲು ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಎರಡು, ರಾಮನು ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು. ಕೈಕೇಯಿಯ ಈ ಎರಡು ಕೋರಿಕೆಗಳನ್ನು ಕೇಳಿ ದಶರಥನ ಮರ್ಮಾಘಾತವಾಗಿ ಅವನಿಗೆ ದಿಕ್ಕೇ ತೋರದಂತಾಯಿತು. ಅವನು ಇವೆರಡನ್ನೂ ಬಿಟ್ಟು ಮತ್ತೇನನ್ನಾದರೂ ಕೇಳಿಕೊಳ್ಳುವಂತೆ ಅವಳನ್ನು ಅಂಗಲಾಚಿ ಬೇಡಿಕೊಂಡನು. ಕೊನೆಗೆ ಅವಳು ಕೇಳಿದ ಪ್ರಕಾರ ನಡೆದರೆ ತನ್ನ ಎದೆ ಒಡೆದು ತಾನು ಸತ್ತೇ ಹೋಗುವೆನೆಂದು ಸೂಚಿಸಿದನು. ಆದರೆ ಇದಾವುದಕ್ಕೂ ಅವಳು ಬಗ್ಗಲಿಲ್ಲ. ಅವಳು ಹಿಡಿದ ಹಠವೇ ಹಠ. ಕೈಕೇಯಿಗೆ ಈ ಹಠತನ ಎಲ್ಲಿಂದ ಬಂತು ಎಂದು ವಿವರಿಸುವುದಕ್ಕೆ ಒಂದು ಕಥೆಯನ್ನು ಹೇಳುತ್ತಾರೆ. ಅಶ್ವಪತಿ ಎಂಬುವನು ಕೇಕಯ ದೇಶದ ಅರಸು. ಕೈಕೇಯಿ ಇವನ ಮಗಳು. ಅಶ್ವಪತಿಗೆ ಪ್ರಾಣಿಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ ಸಾಮರ್ಥ್ಯವಿತ್ತು. ಆದರೆ ಹಾಗೆ ಅರ್ಥವಾದದ್ದನ್ನು ಇನ್ನಾರಿಗಾದರೂ ಹೇಳಿದರೆ ಅವನಿಗೆ ಮರಣ ಸಂಭವಿಸುವುದು ಎಂಬ ಶಾಪವೂ ಇತ್ತು. ಒಮ್ಮೆ ಅವನು ಹೆಂಡತಿಯೊಡನಿದ್ದಾಗ ಎರಡು ಇರುವೆಗಳು ಮುಖಕ್ಕೆ ಮುಖ ಕೊಟ್ಟು ಏನೋ ಹೇಳುತ್ತಿರುವುದು ಅರ್ಥವಾಗಿ ನಕ್ಕನು. ಏಕೆ ನಗುತ್ತೀರಿ, ನನಗೂ ತಿಳಿಸಿ ಎಂದು ರಾಣಿಯು ಕೇಳಿದಳು. ಅದಕ್ಕೆ ಅವನು ಶಾಪದ ಕಾರಣ ಅವಳಿಗೆ ತಿಳಿಸಲಾಗದು ಎಂದು ಎಷ್ಟು ವಿವರಿಸಿದರೂ ಅವಳು ಕೇಳಲಿಲ್ಲ. ತಿಳಿಸಲೇಬೇಕೆಂದು ಹಠ ಹಿಡಿದಳು. ಕೊನೆಗೆ ರಾಜನು ಈ ಸಂದಿಗ್ಧವನ್ನು ನಾಳೆ ರಾಜಸಭೆಯ ಮುಂದಿಡುತ್ತೇನೆ, ಅದು ನಿಶ್ಚಯಿಸಿದಂತೆ ಮಾಡುತ್ತೇನೆ ಎಂದು ಭರವಸೆ ಕೊಟ್ಟನು. ಮಾರನೆಯ ದಿನ ಸಭೆಯಲ್ಲಿ ಶಾಪದ ಕಾರಣ ತಮ್ಮ ಮೆಚ್ಚಿನ ರಾಜನು ಸಾಯುವುದಕ್ಕಿಂತ ರಾಣಿಯನ್ನು ತ್ಯಜಿಸುವುದೇ ಲೇಸು ಎಂದು ತೀರ್ಮಾನವಾಯಿತು. ನಮ್ಮಲ್ಲಿ ಮಕ್ಕಳು ತಮ್ಮ ನಡತೆ ಅಥವಾ ಶೀಲವನ್ನು ತಾಯಿಯಿಂದಲೂ ಬುದ್ಧಿಯನ್ನು ತಂದೆಯಿಂದಲೂ ಪಡೆಯುತ್ತಾರೆ ಎಂಬ ನಂಬಿಕೆಯಿದೆ. ಈ ಪ್ರಕಾರ ಕೈಕೆಯ ಹಠಮಾರಿತನ ಆಕೆಯ ತಾಯಿಯಿಂದಲೇ ಬಂದದ್ದು ಎಂದು ಹೇಳಬಹುದು. ಈ ಹಠಮಾರಿತನದ ಪರಿಣಾಮವಾಗಿ ರಾಮ, ಲಕ್ಷ್ಮಣ, ಸೀತೆಯರು ವನವಾಸಕ್ಕೆ ಹೋಗಬೇಕಾಯಿತು. ದಶರಥನ ಮರಣವೂ ಸಂಭವಿಸಿತು. ಆದರೆ ಕೈಕೇಯಿಗೆ ತಾನು ಮಾಡಿದ್ದು ತಪ್ಪು ಎಂದು ತೋರಲಿಲ್ಲ. ಏನೋ ಮಹತ್ಕಾರ್ಯವನ್ನು ಸಾಧಿಸಿದೆ ಎಂದು ಹೆಮ್ಮೆಯಿಂದ ತನ್ನ ಮಗ ಭರತನಿಗೆ ಹೇಳಿಕೊಂಡಳು. ಅವನು ಅವಳನ್ನು ಕಟುವಾಗಿ ನಿಂದಿಸಿದಾಗಲೇ ಅವಳಿಗೆ ಸ್ವಲ್ಪ ಅರಿವು ಮೂಡಿತು ಎಂದು ಕಾಣುತ್ತದೆ.
ಭರತನು ಶ್ರೀರಾಮನನ್ನು ಹಿಂದಿರುಗಿ ಕರೆದುಕೊಂಡು ಬರಲು ಚಿತ್ರಕೂಟಕ್ಕೆ ಹೊರಟಾಗ ಕೌಸಲ್ಯ ಸುಮಿತ್ರೆಯರೊಡನೆ ತಾನೂ ಹೊರಡುತ್ತಾಳೆ. ಇದರಿಂದ ಆಕೆಗೆ ಆಗಲೇ ತನ್ನ ಕೃತ್ಯದ ಬಗ್ಗೆ ಪಶ್ಚಾತ್ತಾಪವಾಗಿರಬೇಕು. ಆದರೆ ವಾಲ್ಮೀಕಿಗಳು ಇದನ್ನು ಸ್ಪಷ್ಟವಾಗಿ ಹೇಳುವುದಿಲ್ಲ, ಕೈಕೇಯಿಯ ವರ್ತನೆಯನ್ನು ಸಮರ್ಥಿಸುವುದೂ ಇಲ್ಲ. ಆದರೆ ವಾಲ್ಮೀಕಿ ರಾಮಾಯಣದ ನಂತರ ಬಂದ ಕೃತಿಗಳಲ್ಲಿ ಇದರ ಚರ್ಚೆ ಕಂಡುಬರುತ್ತದೆ. ಕೈಕೇಯಿಯ ಪಶ್ಚಾತ್ತಾಪ ಮತ್ತು ಅವಳ ವರ್ತನೆಯ ಸಮರ್ಥನೆ. ತಮ್ಮ ರಾಮಚರಿತ ಮಾನಸದಲ್ಲಿ ಗೋಸ್ವಾಮಿ ತುಳಸಿದಾಸಜಿ ಅವರು ಚಿತ್ರಕೂಟದಲ್ಲಿ ಕೈಕೇಯಿಗೆ ಆದ ಪಶ್ಚಾತ್ತಾಪವನ್ನು ಸ್ಪಷ್ಟವಾಗಿ ನಿರೂಪಿಸುತ್ತಾರೆ. ಲಖಿಸಿಯ ಸಹಿತ ಸರಳ ದೋವು ಭಾಯಿ ಕುಟಿಲ ರಾಣಿ ಪಚಿತಾನಿ ಆಧಾಯಿ ಅವನಿ ಜಮಹಿ ಜಾಚತಿ ಕೈಕೇಯಿ ಮಹಿನ ಬೀಚು ಬಿಧಿ ಮೀಚುನ ದೇಯಿ. ಸೀತಾ ಸಮೇತರಾದ ಎರಡು ಸೋದರರ ಸರಳ ಸ್ವಭಾವವನ್ನು ನೋಡಿ ಕುಟಿಲ ರಾಣಿ ಕೈಕೇಯಿ ಅತ್ಯಂತ ಪರಿತಪಿಸಿದಳು. ಆಕೆ ಭೂಮಿಯನ್ನೂ ಯಮನನ್ನೂ ಯಾಚಿಸುತ್ತಾಳೆ. ಆದರೆ ಭೂಮಿಯು ಅವಳಿಗೆ ತನ್ನ ಒಳಹೊಕ್ಕಲು ದಾರಿ ಮಾಡಿಕೊಡುವುದಿಲ್ಲ. ಬ್ರಹ್ಮನು ಮೃತ್ಯುವನ್ನೂ ಈಯುವುದಿಲ್ಲ. ಕರ್ನಾಟಕ ರತ್ನ ಕುವೆಂಪು ಅವರ ಮೇರುಕೃತಿ ಶ್ರೀ ರಾಮಾಯಣ ದರ್ಶನಂ. ಈ ಕೃತಿಯಲ್ಲಿ ಅವರು ಕೈಕೆಗಾದ ಪಶ್ಚಾತ್ತಾಪವನ್ನು ಅಯೋಧ್ಯ ಸಂಪುಟದಲ್ಲೇ ಸೂಚಿಸುತ್ತಾರೆ. ಭರತನು ತನ್ನ ತಾಯಿಯ ಮೇಲೆ ವಿಪರೀತ ಕೋಪಗೊಂಡು, ಹುಟ್ಟಿದ ದಿನವೇ ನನ್ನನ್ನು ನೀನೇಕೆ ಕೊರಳು ಮುರಿದು ಸಾಯಿಸಲಿಲ್ಲ? ದಶರಥನ ಪ್ರಾಣದಂತಿದ್ದ ರಾಮನನ್ನು ಕಾಡಿಗೆ ತಳ್ಳಿ ನಿನಗೆ ವೈಧವ್ಯವನ್ನು ನನಗೆ ಅನಾಥತ್ವವನ್ನು ತಂದುಕೊಟ್ಟೆ. ಅಣ್ಣ ರಾಮನಿಲ್ಲದಿದ್ದರೆ ನನಗೆ ಬದುಕು ಸಾವಿಗೆ ಸಮಾನ. ನಾನು ಕಾಡಿಗೆ ಹೋಗಿ ರಾಮನನ್ನು ಕರೆತರುವೆ. ಒಂದು ವೇಳೆ ಅವನು ಹಿಂದಿರುಗಲು ಒಪ್ಪದಿದ್ದರೆ ಅಡವಿಯಲ್ಲೇ ರಾಮನ ಸೇವೆಯಲ್ಲೇ ಇದ್ದು ನೀನು ಮಾಡಿದ ಕುಕೃತ್ಯಕ್ಕೆ ತಪ್ಪಿಸುತ್ತೇನೆ. ಎಷ್ಟಾದರೂ ತಾಯಿಯ ಆತ್ಮದ ಒಳಿತಿಗೆ ಹೊಣೆ ಮಗನಲ್ಲವೇ ಎಂದು ಮುಂತಾಗಿ ಛೀಮಾರಿ ಹಾಕಿದಾಗ ಕೈಕೇಯಿಯು ಅವನ ಕಾಲು ಹಿಡಿದು ಬೇಡಿಕೊಳ್ಳುತ್ತಾಳೆ. ನನ್ನನ್ನು ಕೈಬಿಡದಿರು ಮಗನೇ, ನನ್ನನ್ನು ಏನು ಬೇಕಾದರೂ ಅನ್ನು, ನರಕಕ್ಕೆ ನೂಕು, ಸಹಿಸಬಲ್ಲೆ, ಆದರೆ ಶೂನ್ಯತೆಗೆ ನೂಕದಿರು. ನಾನೂ ನಿನ್ನೊಡನೆ ಬರುವೆ. ಕಲ್ಲಾದ ಅಹಲ್ಯೆಯನ್ನು ಉದ್ಧರಿಸಿದ ರಾಮನ ಪಾದಸ್ಪರ್ಶವೂ ನನ್ನ ಕಲ್ತನವನ್ನು ಕೆಡಲಾರದು. ನನ್ನ ಕೈ ಬಿಡದೆ ಕಾಪಾಡು. ಅಧ್ಯಾತ್ಮ ರಾಮಾಯಣದಲ್ಲಿ ಕೈಕೇಯಿಯ ಶೋಕವನ್ನೂ ಮನಃಪರಿವರ್ತನೆಯನ್ನೂ ಇನ್ನೂ ಹೆಚ್ಚಾಗಿ ವಿವರಿಸಲಾಗಿದೆ. ಕೈಕೇಯೀ ರಾಮಮೇ ಕಾಂತೆ ಸ್ತವನ್ನೇತ್ರ ಜಲಾಕುಲ ಪ್ರಾಂಜಲಿ ಪ್ರಾಹ ಹೇ ರಾಮ ತವ ರಾಜ್ಯಂ ವಿಧಾನತಂ ಕೃತಂ ಮಯಾ ದುಷ್ಟಧಿಯಾ ಮಾಯಾಮೋಹಿತ ಚೇತಸಾ ಕ್ಷಮಸ್ವ ಮಮ ದೌರಾತ್ಮ್ಯಂ ಕ್ಷಮಾಸಾರಾಹಿ ಸಾಧವಃ.
ತ್ವಂ ಸಾಕ್ಷಾದ್ ವಿಷ್ಣುರವ್ಯಕ್ತಃ ಪರಮಾತ್ಮಾ ಸನಾತನಃ ಮಾಯಾ ಮಾನುಷರೂಪೇಣ ಮೋಹಯಸ್ಯಖಿಲಂ ಜಗತ್ ತ್ವಯೈವ ಪ್ರೇರಿತೋ ಲೋಕಃ ಕುರುತೆ ಸಾಧ್ವಸಾಧುವಾ. ಭರತನು ಶ್ರೀರಾಮನ ಪಾದುಕೆಗಳನ್ನು ಸ್ವೀಕರಿಸಿ ಅವರೆಲ್ಲರೂ ಇನ್ನೇನು ಅಯೋಧ್ಯೆಗೆ ಹಿಂದಿರುಗಬೇಕು ಎಂದಿರುವಾಗ ಕೈಕೇಯಿಯು ಉದ್ವಿಗ್ನತೆಯಿಂದ ಕಣ್ಣೀರಿಡುತ್ತಾ ಅಂಜಲಿ ಬದ್ಧಳಾಗಿ ಹೀಗೆಂದಳು: ರಾಮ, ಮಾಯಾಮೋಹಿತಳಾಗಿ ದುಷ್ಟಬುದ್ಧಿಯಿಂದ ನಾನು ನಿನ್ನ ಯುವರಾಜಾಭಿಷೇಕಕ್ಕೆ ತಡೆ ಹಾಕಿದೆ. ನನ್ನ ದುಷ್ಟತನವನ್ನು ಕ್ಷಮಿಸು. ಕ್ಷಮೆಯೇ ಸಾಧುಗಳ ಸಾರವಲ್ಲವೇ? ನೀನೇ ಅವ್ಯಕ್ತನೂ ಸನಾತನನೂ ಪರಮಾತ್ಮನೂ ಆದ ಸಾಕ್ಷಾತ್ ವಿಷ್ಣು ಮಾಯಾಮಾನುಷ ರೂಪದಿಂದ ಅವತರಿಸಿ ಜಗತ್ತೆಲ್ಲವನ್ನೂ ಮೋಹಗೊಳಿಸಿರುವೆ. ನಿನ್ನಿಂದ ಪ್ರೇರಿತರಾಗಿಯೇ ಜನರು ಸಾಧು ಅಥವಾ ಅಸಾಧು ಕಾರ್ಯವನ್ನು ಎಸಗುವರು. ಈ ರೀತಿಯಾಗಿ ಕೈಕೇಯಿ ಬಗೆ ಬಗೆಯಾಗಿ ರಾಮನನ್ನು ಪ್ರಾರ್ಥಿಸಲು ರಾಮನು ಹೀಗೆ ಉತ್ತರಿಸುತ್ತಾನೆ: ಯದಾಹ ಮಾಂ ಮಹಾಭಾಗೇ ನಾನೃತಂ ಸತ್ಯಮೇವ ಚ ಮಯೈವ ಪ್ರೇರಿತ ವಾಣಿ ತವ ವಕ್ತಾದ್ವಿನಿರ್ಗತ ದೇವಕಾರ್ಯಾರ್ಥಸಿದ್ಧ್ಯರ್ಥಂ ಅತ್ರ ದೋಷಃ ಕುತಸ್ತವ ಗಚ್ಚತ್ವಂ ಹೃದಿ ಮಾಂ ನಿತ್ಯಂ ಭಾವಯಂತೀ ದಿವಾನಿಶಂ ಸ್ಮರಂತೀ ತಿಷ್ಠ ಭವನೆ ಲಿಪ್ಯಸೆ ನ ಚ ಕರ್ಮಭಿಃ. ಪೂಜ್ಯಳೇ, ನೀನು ಹೇಳಿದ್ದೆಲ್ಲವೂ ಸುಳ್ಳಲ್ಲ, ನಿಜ. ನಿನ್ನ ಬಾಯಿಂದ ಯಾವ ಮಾತುಗಳು ಹೇಳಲ್ಪಟ್ಟವೋ ಅವೆಲ್ಲವೂ ದೇವತೆಗಳ ಕಾರ್ಯಸಿದ್ಧಿಗಾಗಿ ನನ್ನಿಂದಲೇ ಪ್ರೇರಿತವಾದವು. ಹೀಗಿರುವಾಗ ನಿನ್ನ ದೋಷವೆಲ್ಲಿ? ಆದ್ದರಿಂದ ಮನೆಗೆ ಹೋಗು. ಪ್ರತಿ ಹಗಲೂ ಇರಳೂ ಹೃದಯದಲ್ಲಿ ನನ್ನನ್ನು ಸ್ಮರಿಸು. ನಿನ್ನ ಅರಮನೆಯಲ್ಲಿರುತ್ತಾ ಹಾಗೆ ಸ್ಮರಿಸುತ್ತಿದ್ದರೆ ನಿನ್ನ ನಿಷ್ಕಾಮ ಕರ್ಮಗಳು ನಿನ್ನನ್ನು ಬಂಧಿಸುವುದಿಲ್ಲ. ಇತ್ಯುಕ್ತಾ ಸಾ ಪರಿಕ್ರಮ್ಯ ರಾಮಂ ಸಾನಂದ ವಿಸ್ಮಯ ಪ್ರಣಮ್ಯ ಶತಶೋ ಭೂಮೌ ಯಯೌ ಗೇಹಂ ಮದಾನ್ವಿತ. ಹೀಗೆ ಉಪದೇಶಿತಳಾದ ಕೈಕೇಯಿ ಆಶ್ಚರ್ಯ ಆನಂದಗಳಿಂದ ತುಂಬಿ ರಾಮನಿಗೆ ಪ್ರದಕ್ಷಿಣೆ ಮಾಡಿ ಅನೇಕ ಬಾರಿ ಅವನಿಗೆ ಪ್ರಣಾಮ ಮಾಡಿ ತನ್ನ ಗೃಹಕ್ಕೆ ಶಾಂತಳಾಗಿ ಹಿಂದಿರುಗಿದಳು. ಕನ್ನಡದ ತೊರವೆ ರಾಮಾಯಣದಲ್ಲೂ ಕೈಕೇಯಿಗಾದ ಪಶ್ಚಾತ್ತಾಪವನ್ನು ಕವಿ ನರಹರಿ ಈ ರೀತಿ ಬಣ್ಣಿಸಿದ್ದಾನೆ. ಬಂದು ಕೈಕಾದೇವಿ ಕಂಬನಿಯಿಂದ ಮನದನುತಾಪ ಶಿಖಿಯಲಿ ಬೆಂದು ಬಳಿಕೀ ಮಾತ ನುಡಿದಳು ಚಿತ್ತಶುದ್ಧಿಯಲಿ. ಹಿಂದೆ ನೆರೆದಪಕೃತವ ನೆರೆಮರೆಯಿಂದು ಪಾಲಿಸು ಧರೆಯ ಕೇಳೆಲೆ ಕಂದ ಎನು ತಪ್ಪಿದಳು ಶಿರವನು ರಾಘವೇಶ್ವರನ.
ಭಾಸನ ಪ್ರತಿಮಾ ನಾಟಕದಲ್ಲಾದರೋ ಕೈಕೇಯಿಯು ತಾನು ಏಕೆ ರಾಮನನ್ನು ವನಕ್ಕೆ ಕಳಿಸಬೇಕಾಯಿತು ಎಂಬುದನ್ನು ಸಮರ್ಥಿಸಿಕೊಳ್ಳುತ್ತಾಳೆ. ಸೋದರ ಮಾವನ ಮನೆಯಿಂದ ಭರತ ಶತ್ರುಘ್ನರು ಅಯೋಧ್ಯೆಗೆ ಹಿಂದಿರುಗಿದಾಗ ಅಲ್ಲಿ ಏನೆಲ್ಲ ಅನಾಹುತವಾಗಿದೆ ಎಂಬುದು ಗೊತ್ತಾಯಿತು. ಆಗ ಭರತನು ಇದಕ್ಕೆಲ್ಲ ಕಾರಣಳಾದ ತನ್ನ ತಾಯಿಗೆ ಕೋಪದಿಂದ ಹೀಯಾಳಿಸಿದಾಗ ಅವನು, ಇದಕ್ಕೆ ಕಾರಣವಿದೆ, ಆದರೆ ಅದನ್ನು ಹೇಳುವುದಕ್ಕೆ ಕಾಲ ದೇಶ ಎರಡೂ ಕೂಡಿ ಬರಬೇಕು ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಸುಮಾರು ಹದಿಮೂರು ವರ್ಷಗಳು ಕಳೆದ ನಂತರ ಸೀತೆಯನ್ನು ರಾವಣ ಅಪಹರಿಸಿದ್ದಾನೆ ಎಂದು ತಿಳಿದಾಗ ಭರತನು ತಾಯಿಯ ಬಳಿಗೆ ಬಂದು, ನಿನ್ನ ಆಸೆಗಳು ಈಗ ಪೂರ್ಣವಾದವು. ಯಾರನ್ನು ನೀನು ಕಾನನಕ್ಕೆ ಅಟ್ಟಿದೆಯೋ ಅವನ ಪತ್ನಿ ಈಗ ಅಪಹೃತಳಾಗಿದ್ದಾಳೆ ಎಂದು ಹೇಳಿ ಇನ್ನೂ ಅವಳನ್ನು ತೆಗಳುವನು. ಆಗ ಕೈಕೇಯಿ ಕಾರಣ ಕೊಡಬೇಕಾದ ಸಮಯ ಈಗ ಎಂದು ತಿಳಿದು ಹೀಗೆ ವಿವರಿಸುತ್ತಾಳೆ. ಈ ಸಂವಾದ ನಡೆಯುವಾಗ ಸಾರಥಿ ಸುಮಂತ್ರನೂ ಅಲ್ಲೇ ಇರುತ್ತಾನೆ. ಕೈಕೇಯಿ, ನಿನ್ನ ತಂದೆ ದಶರಥನು ಶ್ರವಣಕುಮಾರನನ್ನು ಕೊಂದಿದ್ದರಿಂದ ಆ ಹುಡುಗನ ತಂದೆ ತಾನೂ ಸಾಯುವ ಮುನ್ನ ನೀನೂ ಹೀಗೆ ಪುತ್ರವಿಯೋಗದಿಂದ ಸಾಯುತ್ತೀಯೇ ಎಂದು ಅವನಿಗೆ ಶಾಪವಿತ್ತನು. ಋಷಿಗಳ ಶಾಪ ಈಡೇರಲೇಬೇಕು. ಆದ್ದರಿಂದ ಒಂದೇ ರಾಮನ ಮರಣವಾಗಬೇಕು, ಇಲ್ಲವೇ ರಾಮನು ಕಾಡಿಗೆ ಹೋಗಬೇಕು. ನಾನು ಇವೆರಡರಲ್ಲಿ ಕಡಿಮೆ ಕೆಟ್ಟದ್ದನ್ನು ಬೇಡಿಕೊಂಡೆ. ಭರತ, ಆದರೆ ಸುದೀರ್ಘವಾದ ಹದಿನಾಲ್ಕು ವರ್ಷಗಳೇಕೆ? ಕೈಕೇಯಿ, ನಾನು ಕೇಳಬೇಕೆಂದು ಇದ್ದುದು ಹದಿನಾಲ್ಕು ದಿನ. ನನ್ನ ಮನಸ್ಸಿನಲ್ಲಿ ತಳಮಳವಿದ್ದ ಕಾರಣ ಬಾಯಿ ತಪ್ಪಿ ಹದಿನಾಲ್ಕು ವರ್ಷ ಎಂದು ಬಿಟ್ಟೆ. ಭರತ, ಆಹಾ, ನೀನು ಎಲ್ಲವನ್ನೂ ವಿವರಿಸಬಲ್ಲ ಚತುರೆ ಎಂದು ನನಗೂ ಗೊತ್ತು. ಆದರೆ ಈ ವಿಷಯವನ್ನು ಬೇರೆ ಹಿರಿಯರು ಯಾರಾದರೂ ಬಲ್ಲರೋ? ಸುಮಂತ್ರ, ರಾಜಕುಮಾರ, ವಸಿಷ್ಠ, ವಾಮದೇವ ಮತ್ತಿತರ ಹಿರಿಯರಿಗೆ ಇದು ಗೊತ್ತು. ಅವರೇ ಈ ಕ್ರಮವನ್ನು ಅನುಮೋದಿಸಿದರು. ಭರತ, ಮಾತೆ, ಹಾಗಾದರೆ ಇದರಲ್ಲಿ ನಿನ್ನ ತಪ್ಪಿಲ್ಲ, ನನ್ನನ್ನು ಕ್ಷಮಿಸುವುದು. ಕೊನೆಯ ಮಾತು. ವಾಲ್ಮೀಕಿಯ ನಂತರ ಬಂದ ಅನೇಕ ಗ್ರಂಥಕರ್ತರು ಕೈಕೇಯಿಯ ಪಾತ್ರವನ್ನು ಉದಾತ್ತೀಕರಣ ಮಾಡದಿದ್ದರೂ ಆಕೆಗಾದ ಪಶ್ಚಾತ್ತಾಪವನ್ನಾಗಲಿ, ಆಕೆಯು ಮಾಡಿದ ಕೃತ್ಯಕ್ಕೆ ಸಮರ್ಥನೆಯನ್ನಾಗಲಿ ವಿವರಿಸಲು ಯತ್ನಿಸಿದ್ದಾರೆ. ಕುವೆಂಪು ಅವರು ಹೇಳುವ ಪ್ರಕಾರ, ಒಂದು ಗಡುಸಾದ ಒರಟಾದ ಉಗುರಿನಿಂದ ವೈಣಿಕನು ತನ್ನ ವೀಣೆಯಿಂದ ಇಂಪಾದ ಸ್ವರವನ್ನು ಮೂಡಿಸಬಲ್ಲನೋ, ಅದೇ ರೀತಿ ವಿಧಾತ ಎಂಬ ವೈಣಿಕನು ಕೈಕೇಯಿ ಎಂಬ ಉಗುರಿನಿಂದ ಮಧುರ ಧ್ವನಿಯನ್ನು ಮೂಡಿಸಿದನು ಎಂದರೆ ಪರಿಣಾಮ ಒಳ್ಳೆಯದೇ ಆಯಿತು. ಒಂದು ಪ್ರಶ್ನೆಯನ್ನಂತೂ ಕೇಳಲೇಬೇಕು. ಕೈಕೇಯಿಯು ಹಾಗೆ ವರಗಳನ್ನು ಬೇಡದಿದ್ದರೆ ಭಗವಂತನು ಯಾವ ದುಷ್ಟಶಿಕ್ಷಣ ಶಿಷ್ಟರಕ್ಷಣಕ್ಕಾಗಿ ತನ್ನ ಏಳನೆಯ ಅವತಾರವನ್ನು ತಳೆದನೋ ಆ ಕೆಲಸಗಳನ್ನು ಪೂರೈಸಲಾಗುತ್ತಿತ್ತೇ?
ದ್ರೌಪದಿಯ ಪ್ರಜ್ಞಾವಂತಿಕೆ. ರಾಮಲಕ್ಷ್ಮಣರು ಸೀತೆಯನ್ನು ಅರಸಿ ದಂಡಕಾರಣ್ಯದಲ್ಲಿ ಅಲೆಯುತ್ತಿದ್ದಾಗ ಅವರಿಗೆ ಶಾಪಗ್ರಸ್ತನಾಗಿ ಘೋರ ರಾಕ್ಷಸ ರೂಪದಲ್ಲಿ ಸಂಚರಿಸುತ್ತಿದ್ದ ಕಬಂಧನ ಎದುರಾಯಿತು. ಅವರಿಂದ ಕಬಂಧನ ಶಾಪ ವಿಮೋಚನೆಯಾಗಿ ಪೂರ್ವದ ಸುಂದರಾಕೃತಿಯು ಬಂದ ನಂತರ ಅವನು ಅವರಿಗೆ, ಇಲ್ಲಿಗೆ ಸಮೀಪದಲ್ಲೇ ಶಬರಿ ಎಂಬ ವೃದ್ಧ ತಾಪಸಿಯು ನಿಮ್ಮ ಆಗಮನವನ್ನೇ ಎದುರು ನೋಡುತ್ತಿದ್ದು ತನ್ನ ಜೀವಗಳನ್ನು ಹಿಡಿದಿಟ್ಟುಕೊಂಡಿದ್ದಾಳೆ, ನೀವು ದಯವಿಟ್ಟು ಅವಳನ್ನು ಸಂದರ್ಶಿಸಬೇಕು ಎಂದು ಕೇಳಿಕೊಂಡನು. ಅದರಂತೆ ರಾಮಲಕ್ಷ್ಮಣರು ಶಬರಿಯ ಆಶ್ರಮಕ್ಕೆ ಹೋಗಿ ಅವಳ ಆತಿಥ್ಯವನ್ನು ಸ್ವೀಕರಿಸಿದರು. ಅನಂತರ ಶ್ರೀರಾಮನು ಆಕೆಗೆ ನವವಿಧ ಭಕ್ತಿ ಎಂದರೆ ಭಕ್ತಿಯನ್ನು ಸಾಧಿಸುವ ಒಂಬತ್ತು ಬಗೆಗಳನ್ನು ವಿವರಿಸುತ್ತಾನೆ. ಈ ಕಥೆ ಅಧ್ಯಾತ್ಮ ರಾಮಾಯಣದಲ್ಲೂ ತುಳಸಿದಾಸರ ರಾಮಚರಿತ ಮಾನಸದಲ್ಲೂ ಕಾಣಸಿಗುತ್ತದೆ. ವಾಲ್ಮೀಕಿ ರಾಮಾಯಣದಲ್ಲಿ ಕಂಡುಬರುವುದಿಲ್ಲ. ಈ ಒಂಬತ್ತು ವಿಧಗಳು ಯಾವುದೆಂದರೆ: ಒಂದು, ಸಜ್ಜನರ ಸಂಘ. ಎರಡು, ಪರಮಾತ್ಮನ ಕಥೆಗಳನ್ನು ವಾಚಿಸುವುದು. ಮೂರು, ಪರಮಾತ್ಮನ ವೈಭವಗಳನ್ನು ಹಾಡುವುದು. ನಾಲ್ಕು, ಪರಮಾತ್ಮನ ಉಪದೇಶಗಳನ್ನು ಕೇಳಿ ಅರ್ಥ ಮಾಡಿಕೊಳ್ಳುವುದು. ಐದು, ಗುರುವೇ ಪರಮಾತ್ಮನೆಂದು ತಿಳಿದು ಅವನನ್ನು ಪೂಜಿಸುವುದು. ಪುಣ್ಯ ಕಾರ್ಯಗಳನ್ನು ಮಾಡುವುದು. ಇಂದ್ರಿಯಗಳನ್ನು ಹತೋಟಿಯಲ್ಲಿಡುವುದು ಮತ್ತು ಬಾಹ್ಯದಲ್ಲೂ ಶುದ್ಧನಾಗಿರುವುದು. ಆರು, ನಿತ್ಯವೂ ನಿಷ್ಠೆಯಿಂದ ಪರಮಾತ್ಮನನ್ನು ಪೂಜಿಸುವುದು. ಏಳು, ಸಾಂಗವಾಗಿ ಪರಮಾತ್ಮನ ಮಂತ್ರೋಪಾಸನೆ ಮಾಡುವುದು. ಎಂಟು, ಪರಮಾತ್ಮನ ಭಕ್ತರ ಪೂಜೆ, ಎಲ್ಲ ಜೀವಿಗಳಲ್ಲೂ ಪರಮಾತ್ಮನನ್ನು ಕಾಣುವುದು. ಹೊರಗಿನ ವಿಷಯಗಳಲ್ಲಿ ನಿರಾಸಕ್ತಿ, ಸ್ವಯಂ ನಿಯಂತ್ರಣ. ಒಂಬತ್ತು, ಪರಮಾತ್ಮನ ತತ್ವವಿಚಾರ ಮಾಡುವುದು. ಈ ಪಟ್ಟಿಯಲ್ಲಿ ಮೊಟ್ಟ ಮೊದಲನೆಯದು ಸಜ್ಜನರ ಸಂಘ ಎಂಬುದನ್ನು ಗಮನಿಸಿ. ಇದು ಮಾತ್ರವಲ್ಲ, ಸ್ವಯಂ ಶ್ರೀರಾಮನೇ ಒಂಬತ್ತು ವಿಧಗಳನ್ನು ತಿಳಿಸಿದ ಬಳಿಕ ಈ ಒಂಬತ್ತು ಮಾರ್ಗಗಳಲ್ಲಿ ಮೊದಲನೆಯದನ್ನು ಎಂದರೆ ಸತ್ಸಂಗವನ್ನು ಯಾರು ಸಾಧಿಸುವರೋ ಅವರಿಗೆ ಇತರ ಭಕ್ತಿ ಮಾರ್ಗಗಳು ತಾವಾಗಿಯೇ ದೊರಕುವುವು ಎಂದು ಶಬರಿಗೆ ಉಪದೇಶಿಸುತ್ತಾನೆ. ಈ ಪೀಠಿಕೆಯಿಂದ ಸತ್ಸಂಗವನ್ನು ಪಡೆಯಲು ಎಷ್ಟು ಶ್ರಮಪಟ್ಟರೂ ಅದು ಸಾರ್ಥಕವೇ ಎಂಬ ಅರಿವಾಗುತ್ತದೆ. ಇದರ ವಿಷಯವಾಗಿ ಒಂದು ಕಥೆಯನ್ನು ಹೇಳಬಹುದು.
ಈ ಕಥೆಯನ್ನು ದಿವಂಗತ ಮಹಾದೇವ ಪ್ರಭಾಕರ ಪೂಜಾರ ಎಂಬ ಪಂಡಿತರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬರೆದ ಸತ್ಕಥಾಲಾಪ ಎಂಬ ಸಂಕಲನದಿಂದ ಸಂಗ್ರಹಿಸಲಾಗಿದೆ. ಮಹಾಭಾರತದ ಯುದ್ಧವಾದ ಬಳಿಕ ಯುಧಿಷ್ಠಿರ ಮಹಾರಾಜನು ಅಶ್ವಮೇಧ ಯಜ್ಞವನ್ನು ಮಾಡಿದ್ದನು. ಆ ಸಮಯದಲ್ಲಿ ಶ್ರೀಕೃಷ್ಣನು ಯಾಗಶಾಲೆಯಲ್ಲಿ ಒಂದು ಗಂಟೆಯನ್ನು ತೂಗುಹಾಕಿದ್ದನು ಮತ್ತು ಅಶ್ವಮೇಧವು ಸಾಂಗವಾಗಿ ಪೂರ್ಣವಾದ ಕೂಡಲೇ ಈ ಗಂಟೆ ತಾನಾಗಿ ಬಾರಿಸುವುದು ಎಂದು ಹೇಳಿದ್ದನು. ಯಜ್ಞದ ಪೂರ್ಣಾಹುತಿಯಾಯಿತು, ಅವಭೃತ ಸ್ನಾನವಾಯಿತು, ಅನ್ನ ಸಂತರ್ಪಣೆಯಾಯಿತು. ಆದರೂ ಗಂಟೆ ಬಾರಿಸಲಿಲ್ಲ. ಎಲ್ಲರೂ ಒಬ್ಬರ ಮುಖವನ್ನೊಬ್ಬರು ನೋಡತೊಡಗಿದರು. ಆಗ ಶ್ರೀಕೃಷ್ಣನು, ಇಲ್ಲಿ ಯಾರಾದರೂ ಊಟ ಮಾಡದೆ ಉಳಿದಿರುವರೇ ಎಂದು ನೋಡಿರಿ ಎಂದು ಹೇಳಿದನು. ಆಗ ಔತಣಕ್ಕೆ ನೆರೆದಿದ್ದ ಒಬ್ಬ ಸಾಧುವು ಊಟಕ್ಕೆ ಬಂದಿರಲಿಲ್ಲ ಎಂದು ತಿಳಿಯಿತು. ಕೂಡಲೇ ಭೀಮಸೇನನು ರಥವನ್ನೇರಿ ಆ ಸಾಧುವನ್ನು ಕರೆತರಲು ಹೊರಟನು. ಸಾಧುವು, ನೀವು ಮಾಡಿರುವ ಅಶ್ವಮೇಧದ ಫಲವನ್ನು ನನಗೆ ಕೊಟ್ಟ ಹೊರತು ನಾನು ಊಟಕ್ಕೆ ಬರುವುದಿಲ್ಲ ಎಂದು ಹೇಳಿಬಿಟ್ಟನು. ಪಾಂಡವರು ಯುದ್ಧದಲ್ಲಾದ ಬಂಧುವಧ ಘಾತಕದಿಂದ ಮುಕ್ತರಾಗಲು ಅತ್ಯಂತ ಶ್ರಮದಿಂದ ಈ ಯಾಗವನ್ನು ಮಾಡಿದ್ದರು. ಅದರ ಫಲವನ್ನು ಹೇಗೆ ಕೊಟ್ಟು ಬಿಡಲು ಆದೀತು? ಭೀಮನು ಖಿನ್ನನಾಗಿ ಹಿಂದಿರುಗಿದನು. ಏನು ಮಾಡಬೇಕೆಂದು ಯಾರಿಗೂ ತೋರಲಿಲ್ಲ. ಆಗ ಶ್ರೀಕೃಷ್ಣನೂ ಸಮೀಪದಲ್ಲಿ ಇರಲಿಲ್ಲ. ಆಗ ದ್ರೌಪದಿಯು, ನಾನು ಸಾಧುವನ್ನು ಕಂಡುಕೊಂಡು ಬರುತ್ತೇನೆ, ನನಗೆ ರಥದ ಅಗತ್ಯವಿಲ್ಲ, ನಡೆದುಕೊಂಡೇ ಹೋಗುತ್ತೇನೆ ಎಂದು ಹೊರಟು ಬಿಟ್ಟಳು. ಸಾಧುವು ದ್ರೌಪದಿಗೂ ಅದೇ ಉತ್ತರವನ್ನು ಕೊಟ್ಟನು. ಆಗ ಆಕೆ, ಸ್ವಾಮಿ, ಸಜ್ಜನರನ್ನು ದರ್ಶಿಸಬೇಕಾದರೆ ನಾವು ನಡೆಯುವ ಒಂದೊಂದು ಹೆಜ್ಜೆಗೂ ಒಂದೊಂದು ಅಶ್ವಮೇಧ ಮಾಡಿದ ಫಲವಿದೆ ಎಂದು ತಿಳಿದವರು ಹೇಳುತ್ತಾರೆ. ನಾನು ನಿಮ್ಮ ದರ್ಶನಕ್ಕೋಸ್ಕರವಾಗಿ ಸಾವಿರಕ್ಕೂ ಹೆಚ್ಚು ಹೆಜ್ಜೆಗಳನ್ನು ಹಾಕಿರುವೆನು. ಹಾಗಾಗಿ ನನಗೆ ಸಾವಿರಕ್ಕೂ ಹೆಚ್ಚು ಅಶ್ವಮೇಧಗಳ ಫಲವು ದೊರಕಿದೆ. ಅವುಗಳಲ್ಲಿ ಒಂದನ್ನು ಸ್ವೀಕರಿಸಿ ತಾವು ದಯಮಾಡಿ ಊಟಕ್ಕೆ ಬರಬೇಕು ಎಂದು ಕೇಳಿಕೊಂಡಳು. ಈ ಮಾತನ್ನು ಕೇಳಿ ಸಾಧುವು ಸಂತೋಷಭರಿತನಾಗಿ ಊಟಕ್ಕೆ ಬಂದನು. ಗಂಟೆಯೂ ಬಾರಿಸಿತು. ಸಾಧುವಿನ ಆಗಮನಕ್ಕೆ ಕಾರಣ ಸಾಧು ಸಂತರ ದರ್ಶನಕ್ಕೆಂದರೆ ಹೆಜ್ಜೆಗೊಂದು ಅಶ್ವಮೇಧ ಫಲ ಎಂಬ ಮಾತಿನಲ್ಲಿ ನಂಬಿಕೆಯೋ ಅಥವಾ ದ್ರೌಪದಿಯ ಚತುರತೆಯೋ ಅಥವಾ ಆಕೆಯ ನಮ್ರತೆಯೋ ಓದುಗರೇ ನಿರ್ಧರಿಸಬೇಕು.
ಭಾಸಕವಿ ಮತ್ತು ಊರುಭಂಗ. ಪ್ರಾಚೀನ ಸಂಸ್ಕೃತ ನಾಟಕಕಾರರಲ್ಲಿ ಭಾಸನು ಅಗ್ರಗಣ್ಯ. ಈತನು ಕಾಳಿದಾಸನಿಗಿಂತಲೂ ಹಿಂದಿನವನು ಎಂದು ಕಾಳಿದಾಸನ ಮಾಲವಿಕಾಗ್ನಿಮಿತ್ರ ನಾಟಕದ ಪ್ರಸ್ತಾವನೆಯಿಂದ ತಿಳಿದುಬರುತ್ತದೆ. ಆ ಪ್ರಸ್ತಾವನೆಯ ಒಂದು ಭಾಗ ಈ ರೀತಿ ಇದೆ. ಸೂತ್ರಧಾರ: ಈ ವಸಂತೋತ್ಸವಕ್ಕೆ ಕಾಳಿದಾಸನು ರಚಿಸಿರುವ ಮಾಲವಿಕಾಗ್ನಿಮಿತ್ರ ಎಂಬ ನಾಟಕವನ್ನು ಪ್ರದರ್ಶಿಸಬೇಕೆಂದು ಪ್ರೇಕ್ಷಕರು ಕೇಳಿದ್ದಾರೆ. ಆದ್ದರಿಂದ ಸಂಗೀತವು ಪ್ರಾರಂಭವಾಗಲಿ. ನಟಿ: ಇಲ್ಲ ಇಲ್ಲ, ಅಪಾರ ಕೀರ್ತಿವಂತರಾದ ಭಾಸ, ಸೌಮಿತ್ರ, ಕವಿಪುತ್ರ ಮುಂತಾದವರ ಕೃತಿಗಳು ಇರುವಾಗ ಈ ವರ್ತಮಾನ ಕಾಲದ ಕಾಳಿದಾಸನ ರಚನೆಗೆ ಏಕಿಷ್ಟು ಗೌರವ? ಕಾಳಿದಾಸನು ಸುಮಾರು ನಾಲ್ಕನೆಯ ಶತಮಾನದಲ್ಲಿದ್ದವನು. ಈ ಮೇಲಿನ ಕಾರಣದಿಂದಲೂ ಭಾಸನ ನಾಟಕಗಳನ್ನು ವಿಸ್ತರಿಸಿ ಇತರರು ಇನ್ನೂ ದೀರ್ಘವಾದ ನಾಟಕಗಳನ್ನು ಬರೆದಿರುವುದರಿಂದಲೂ ಮತ್ತಿತರ ಪ್ರಮಾಣಗಳಿಂದಲೂ ಭಾಸನ ಕಾಲ ಸುಮಾರು ಒಂದು ಅಥವಾ ಎರಡನೆಯ ಶತಮಾನವೆಂದು ಪೌರ್ವಾತ್ಯ ಮತ್ತು ಪಾಶ್ಚಿಮಾತ್ಯ ಭಾಷಾಜ್ಞಾನಿಗಳು ನಿರ್ಧರಿಸಿದ್ದಾರೆ. ಎಂದರೆ ಈ ಕವಿ ಸುಮಾರು ಎರಡು ಸಾವಿರ ವರ್ಷಗಳಷ್ಟು ಹಿಂದಿನವನು. ಕಾಳಿದಾಸನಲ್ಲದೆ ಆರನೇ ಶತಮಾನದ ಬಾಣನು ತನ್ನ ಹರ್ಷಚರಿತೆಯಲ್ಲಿ ಭಾಸನನ್ನು ಪ್ರಶಂಸಿಸಿದ್ದಾನೆ. ಹನ್ನೆರಡನೇ ಶತಮಾನದ ಜಯದೇವನು ತನ್ನ ಪ್ರಸನ್ನರಾಘವ ಎಂಬ ನಾಟಕದಲ್ಲಿ ಈತನನ್ನು ಕವಿಕುಲ ಗುರು ಎಂದು ಕರೆದಿದ್ದಾನೆ. ಭಾಸನು ಎಷ್ಟೇ ಪ್ರಸಿದ್ಧನಾಗಿದ್ದರೂ ಅವನ ಕೃತಿಗಳೆಲ್ಲವೂ ಕಾಲಾಂತರದಲ್ಲಿ ಕಣ್ಮರೆಯಾಗಿ ಇಪ್ಪತ್ತನೆಯ ಶತಮಾನದ ಆರಂಭವಾಗುವ ವೇಳೆಗೆ ಅವನ ಒಂದು ನಾಟಕವೂ ಲಭ್ಯವಿಲ್ಲದಂತಾಗಿತ್ತು. ಹೀಗಿರುವಾಗ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತಿರುವನಂತಪುರದಲ್ಲಿ ತಿರುವಾಂಕೂರು ಪ್ರಾಚ್ಯ ಹಸ್ತಪ್ರತಿಗಳ ಲೈಬ್ರರಿಯ ಮೇಲ್ವಿಚಾರಕರಾಗಿದ್ದ ಮಹಾಮಹೋಪಾಧ್ಯಾಯ ಶ್ರೀ ಗಣಪತಿ ಶಾಸ್ತ್ರಿಗಳು ಅವರಿಗೆ ದೊರಕಿದ ಮಲಯಾಳಂ ಅಕ್ಷರಗಳಲ್ಲಿ ಬರೆದಿದ್ದ ಭಾಸನ ಹದಿಮೂರು ನಾಟಕಗಳನ್ನು ಪರಿಷ್ಕರಿಸಿ ಸಂಸ್ಕೃತದಲ್ಲಿ ಪ್ರಕಟಿಸಿದರು. ಈ ಪ್ರಕಟಣೆ ಭಾರತದ ಪ್ರಾಚೀನ ಸಾಹಿತ್ಯದ ಇತಿಹಾಸದಲ್ಲಿ ಒಂದು ಮೈಲುಗಲ್ಲು ಎಂಬುದರಲ್ಲಿ ಸಂಶಯವಿಲ್ಲ. ಭಾಸನ ಹದಿಮೂರು ನಾಟಕಗಳನ್ನು ಈ ವಿಧವಾಗಿ ವಿಭಾಗಿಸಬಹುದು. ಮಹಾಭಾರತದ ಘಟನೆಗಳನ್ನು ಪಾತ್ರಗಳನ್ನು ಉಪಯೋಗಿಸಿ ಬರೆದವು ಆರು. ಮಧ್ಯಮ ವ್ಯಾಯೋಗ, ದೂತ ಘಟೋತ್ಕಚ, ದೂತವಾಕ್ಯ, ಕರ್ಣಭಾರ, ಪಂಚರಾತ್ರ ಮತ್ತು ಊರುಭಂಗ. ರಾಮಾಯಣದ ನಾಟಕಗಳು ಎರಡು, ಪ್ರತಿಮಾ ನಾಟಕ ಮತ್ತು ಅಭಿಷೇಕ. ಹರಿವಂಶದಲ್ಲಿನ ಕೃಷ್ಣನ ಕಥೆಯನ್ನು ಅವಲಂಬಿಸಿ ಬರೆದ ಬಾಲಚರಿತ. ಆಗಿನ ಕಾಲದ ಚರಿತ್ರೆ ಮತ್ತು ಪ್ರಚಲಿತ ಜನಪದ ಕಥೆಗಳ ನಾಟಕೀಕರಣಗಳು ನಾಲ್ಕು. ಸ್ವಪ್ನವಾಸವದತ್ತ, ಪ್ರತಿಜ್ಞಾ ಯೌಗಂಧರಾಯಣ, ಅವಿಮಾರಕ ಮತ್ತು ಚಾರುದತ್ತ. ಮೇಲಿನ ಎಂಟು ನಾಟಕಗಳು ಮಹಾಭಾರತ ಮತ್ತು ರಾಮಾಯಣಗಳನ್ನು ಅವಲಂಬಿಸಿದ್ದರೂ ಭಾಸನು ತನ್ನ ನಾಟಕಗಳಲ್ಲಿ ಅನೇಕ ಮಾರ್ಪಾಟುಗಳನ್ನು ಮಾಡಿದ್ದಾನೆ. ಅಲ್ಲದೆ ಹೊಸ ಪಾತ್ರಗಳನ್ನೂ ಸೃಷ್ಟಿಸಿದ್ದಾನೆ. ಊರುಭಂಗವು ಅವನ ರಚನಾ ಕೌಶಲ್ಯಕ್ಕೆ ಒಂದು ಉತ್ತಮ ಉದಾಹರಣೆ. ಸಂಸ್ಕೃತದಲ್ಲಿ ಊರು ಎಂದರೆ ತೊಡೆ, ಊರುಭಂಗವೆಂದರೆ ಮುರಿದು ಬಿದ್ದ ತೊಡೆಗಳು. ಹೆಸರೇ ಸೂಚಿಸುವಂತೆ ಈ ನಾಟಕ ಮಹಾಭಾರತದ ಗದಾಯುದ್ಧ ಮತ್ತು ಅನಂತರದ ದುರ್ಯೋಧನನ ಅವಸಾನವನ್ನು ಕುರಿತದ್ದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ, ಕೇಶವನ ಸಂಕೇತವನ್ನು ಅರ್ಥ ಮಾಡಿಕೊಂಡು ಭೀಮಸೇನನು ಅದು ಅಧರ್ಮವಾಗಿದ್ದರೂ ಕೂಡ ದುರ್ಯೋಧನನ ತೊಡೆಗಳಿಗೆ ಗದೆಯಿಂದ ಹೊಡೆದು ಅವನನ್ನು ಬೀಳಿಸಿದ ಕ್ಷಣವೇ ದುರ್ಯೋಧನನ ಅಹಂಕಾರ, ದ್ವೇಷ ಮತ್ತು ಸೇಡು ತೀರಿಸುವ ಹಠ ಎಲ್ಲವೂ ಮಾಯವಾಗಿ ಅವನು ಉದಾರ ಮನಸ್ಸಿನವನಾಗುತ್ತಾನೆ. ಈ ಬಗೆಯ ಮಾರ್ಪಾಟು ಮೂಲ ಭಾರತದಲ್ಲಿ ಕಂಡುಬರುವುದಿಲ್ಲ. ಈ ಬಗೆಯ ಪರಿವರ್ತನೆ ಆದದ್ದರಿಂದಲೇ ಅವನು ಭೀಮನ ದ್ರೋಹದಿಂದ ಕುಪಿತನಾಗಿ ಭೀಮನನ್ನೂ ಪಾಂಡವರನ್ನೂ ಕೊಲ್ಲಲು ಹೊರಟಿದ್ದ ಬಲರಾಮನನ್ನು ತಡೆಯುತ್ತಾನೆ. ವ್ಯಾಸರ ಮಹಾಭಾರತದಲ್ಲಿ ಬಲರಾಮನನ್ನು ತಡೆದವನು ದುರ್ಯೋಧನನಲ್ಲ, ಕೃಷ್ಣ. ಈ ನಾಟಕದಲ್ಲಿ ಬರುವ ದುರ್ಜಯ ಮತ್ತು ದುರ್ಯೋಧನರು ರಣಭೂಮಿಯಲ್ಲಿ ಸಂಧಿಸುವಿಕೆ ಮತ್ತು ಸಂವಾದ ಬಹಳ ಹೃದಯ ಸ್ಪರ್ಶಿಯಾಗಿದೆ. ಕುರುಡನಾದ ಧೃತರಾಷ್ಟ್ರ, ಕಣ್ಣಿದ್ದೂ ಅಂಧತ್ವವನ್ನು ಸ್ವೀಕರಿಸಿರುವ ಗಾಂಧಾರಿ ಮತ್ತು ಅವರ ಹಿಂದೆ ದುರ್ಯೋಧನನ ರಾಣಿಯರಾದ ಮಾಲವಿ ಮತ್ತು ಪೌರವಿಯರು ದುರ್ಯೋಧನನನ್ನು ಅರಸುತ್ತಾ ಕುರುಕ್ಷೇತ್ರದಲ್ಲಿ ನಡೆದು ಬರುತ್ತಿದ್ದಾರೆ. ಇದು ಹೇಗೆ ಸಾಧ್ಯ? ಈ ಸಂಭಾಷಣೆಯನ್ನು ನೋಡಿ. ಧೃತರಾಷ್ಟ್ರ: ನನ್ನನ್ನು ನಡೆಸಿಕೊಂಡು ಬರುತ್ತಿರುವವರು ಯಾರು? ನನ್ನ ಧೋತ್ರದ ಸೆರಗನ್ನು ಎಳೆಯುತ್ತಾ ದುರ್ಜಯ: ತಾತ, ನಾನು ದುರ್ಜಯ. ಧೃತರಾಷ್ಟ್ರ: ಹೋಗು ಮಗು, ನಿನ್ನ ತಂದೆಯನ್ನು ಹುಡುಕು. ದುರ್ಜಯ: ಆದರೆ ನನಗೆ ದಣಿವಾಗಿದೆ ಅಜ್ಜ. ಧೃತರಾಷ್ಟ್ರ: ಹೋಗಿ ನಿನ್ನ ತಂದೆಯ ಮಡಿಲಲ್ಲಿ ವಿಶ್ರಮಿಸಿಕೋ. ದುರ್ಜಯ: ಇದೋ ಹೊರಟೆ. ಹೋಗುತ್ತಾ, ಅಪ್ಪ ನೀನೆಲ್ಲಿರುವೆ?
ದುರ್ಯೋಧನ ಸ್ವಗತ, ಅಯ್ಯೋ, ಈ ಕಂದನೂ ಬಂದನು. ಯಾವ ಸನ್ನಿವೇಶದಲ್ಲಾದರೂ ಇರುವ ಮಗನ ಮೇಲಿನ ಪ್ರೇಮ ಈಗ ನನ್ನ ಹೃದಯವನ್ನು ಸುಡುತ್ತಿದೆ. ದುರ್ಜಯನು ಎಂದೂ ದುಃಖವನ್ನು ಬಲ್ಲವನಲ್ಲ, ನನ್ನ ಮಡಿಲಿನ ಸುಖವನ್ನೇ ಕಂಡವನು. ಈ ದೆಸೆಯಲ್ಲಿ ನನ್ನನ್ನು ನೋಡಿ ಏನು ಹೇಳುವನು? ದುರ್ಜಯ, ಮಹಾರಾಜನು ಇಲ್ಲಿರುವನು, ನೆಲದ ಮೇಲೆ ಕುಳಿತಿದ್ದಾನೆ. ದುರ್ಯೋಧನ, ಮಗು, ಇಲ್ಲಿಗೇಕೆ ಬಂದೆ? ದುರ್ಜಯ, ನೀನು ಹೋಗಿ ಬಹಳ ಸಮಯವಾಗಿತ್ತು, ಅದಕ್ಕೇ ಬಂದೆ. ದುರ್ಯೋಧನ ಸ್ವಗತ, ಈ ಅವಸ್ಥೆಯಲ್ಲೂ ಪುತ್ರ ಸ್ನೇಹವು ನನ್ನ ಹೃದಯವನ್ನು ದಹಿಸುತ್ತಿದೆ. ದುರ್ಜಯ, ನಾನು ನಿನ್ನ ತೊಡೆಯಲ್ಲಿ ಕುಳಿತುಕೊಳ್ಳುತ್ತೇನೆ. ಹಾಗೆಯೇ ಮಾಡಲು ಹೋಗುತ್ತಾನೆ. ದುರ್ಯೋಧನ ಅವನನ್ನು ತಡೆಯುತ್ತ, ದುರ್ಜಯ, ದುರ್ಜಯ, ಹಾ ಕಷ್ಟ, ಯಾವನು ನನ್ನ ಎದೆಯಲ್ಲಿ ಪ್ರೀತಿಯನ್ನು ಉಂಟು ಮಾಡುತ್ತಿದ್ದನೋ, ಯಾವನು ನನ್ನ ಕಣ್ಣುಗಳಿಗೆ ಹಬ್ಬವಾಗಿದ್ದನೋ, ಅದೇ ಚಂದ್ರನು ಈಗ ಅಗ್ನಿಯಂತಾಗಿದ್ದಾನೆ. ದುರ್ಜಯ, ನಿನ್ನ ಮಡಿಲಲ್ಲಿ ಕುಳಿತುಕೊಳ್ಳುವುದನ್ನು ಏಕೆ ತಡೆಯುತ್ತೀ? ದುರ್ಯೋಧನ, ಇಂದಿನಿಂದ ಇದು ನಿನಗೆ ಆಸನವಲ್ಲ. ಈ ಪರಿಚಿತವಾದ ಪೀಠವನ್ನು ಬಿಟ್ಟು ಬೇರೆ ಎಲ್ಲಾದರೂ ಕುಳಿತುಕೋ. ದುರ್ಜಯ, ಏಕೆ? ಮಹಾರಾಜನು ಎಲ್ಲಿ ಹೋಗುತ್ತಿದ್ದಾನೆ? ದುರ್ಯೋಧನ, ನನ್ನ ನೂರು ಸೋದರರು ಇರುವಲ್ಲಿಗೆ. ದುರ್ಜಯ, ನನ್ನನ್ನೂ ಅಲ್ಲಿಗೆ ಕರೆದುಕೊಂಡು ಹೋಗು. ದುರ್ಯೋಧನ, ಹೋಗು ಮಗು, ವೃಕೋದರನನ್ನು ಕೇಳು. ದುರ್ಜಯ, ಮಹಾರಾಜ ಬಾ, ನಿನ್ನನ್ನು ಕರೆಯುತ್ತಿದ್ದಾರೆ. ದುರ್ಯೋಧನ, ಯಾರು ಕರೆಯುತ್ತಿದ್ದಾರೆ? ದುರ್ಜಯ, ಅಜ್ಜ ಅಜ್ಜಿ ಮತ್ತು ರಾಣಿಯರು. ದುರ್ಯೋಧನ, ನಾನು ಬರಲಾರೆ, ನೀನು ಹೋಗು ಮಗು. ದುರ್ಜಯ, ನಾನು ನಿನ್ನನ್ನು ಕರೆದೊಯ್ಯುತ್ತೇನೆ. ದುರ್ಯೋಧನ, ನೀನು ಇನ್ನೂ ಚಿಕ್ಕ ಹುಡುಗ. ದುರ್ಜಯ ಸುತ್ತ ನಡೆಯುತ್ತ, ತಾಯಂದಿರ, ಮಹಾರಾಜನು ಇಲ್ಲಿದ್ದಾನೆ. ಇದಾದ ನಂತರ ದುರ್ಯೋಧನನು ಧೃತರಾಷ್ಟ್ರನನ್ನೂ ಗಾಂಧಾರಿಯನ್ನೂ ಸಮಾಧಾನಗೊಳಿಸಿ ತನ್ನ ಇಬ್ಬರು ಪತ್ನಿಯರಿಗೆ ಸಾಂತ್ವನದ ಮಾತುಗಳನ್ನಾಡಿ ದುಃಖಿಸಕೂಡದು ಎಂದು ಹೇಳುತ್ತಾನೆ. ಮಾಲವಿಯು, ನಾನು ಇನ್ನೂ ಚಿಕ್ಕವಳು, ನಿನ್ನ ಧರ್ಮಪತ್ನಿ, ಅಳದೆ ಹೇಗಿರಲಿ ಎಂದು ಕೇಳುತ್ತಾಳೆ. ಪೌರವಿಯು, ನಾನು ನಿನ್ನೊಡನೆ ಬರಲು ನಿಶ್ಚಯಿಸಿದ್ದೇನೆ, ಆದ್ದರಿಂದ ಅಳುವುದಿಲ್ಲ ಎನ್ನುತ್ತಾಳೆ. ಮುಂದೆ ದುರ್ಜಯನಿಗೆ ಈ ರೀತಿ ಬುದ್ಧಿವಾದ ಮಾಡುತ್ತಾನೆ. ದುರ್ಯೋಧನ, ನೀನು ನನ್ನ ಮಾತನ್ನು ಕೇಳುವಂತೆಯೇ ಪಾಂಡವರ ಮಾತನ್ನೂ ಕೇಳಬೇಕು. ತಾಯಿ ಕುಂತಿಯ ಅಪ್ಪಣೆಗಳನ್ನು ಸದಾ ಪಾಲಿಸಬೇಕು. ಅಭಿಮನ್ಯುವಿನ ತಾಯಿಯನ್ನೂ ದ್ರೌಪದಿಯನ್ನೂ ನಿನ್ನ ತಾಯಿಯಂತೆಯೇ ಪೂಜಿಸಬೇಕು. ಶ್ಲಾಘ್ಯನೂ ಅಭಿಮಾನಿಯೂ ಆಗಿದ್ದ ನಿನ್ನ ತಂದೆ ದುರ್ಯೋಧನನು ಸಮಾನ ಬಲಶಾಲಿಯನ್ನು ಎದುರಿಸಿ ಯುದ್ಧದಲ್ಲಿ ಹತನಾದನು ಎಂದು ತಿಳಿದು ಶೋಕವನ್ನು ತ್ಯಜಿಸು. ರೇಷ್ಮೆಯ ವಸ್ತ್ರವನ್ನು ಹೊದ್ದಿರುವ ಯುಧಿಷ್ಠಿರನ ವಿಪುಲವಾದ ಭುಜವನ್ನು ಮುಟ್ಟುತ್ತಾ ಪಾಂಡವರೊಂದಿಗೆ ನೀನೂ ನನಗೆ ತರ್ಪಣ ಕೊಡಬೇಕು. ಹೀಗೆ ಎಲ್ಲರನ್ನೂ ಸಮಾಧಾನ ಮಾಡಿದರೂ ತನ್ನ ತಂದೆಯು ವಂಚನೆಯಿಂದ ಹತನಾದದ್ದನ್ನೂ ತನ್ನ ಒಡೆಯನಿಗೆ ಆದ ದ್ರೋಹವನ್ನೂ ಮರೆಯದೆ ಕೋಪದಿಂದ ಕುದಿಯುತ್ತಿದ್ದ ಅಶ್ವತ್ಥಾಮನನ್ನು ಮಾತ್ರ ಸಂತೈಸುವುದಕ್ಕೆ ಆಗದೆ ದುರ್ಯೋಧನನು ಸ್ವರ್ಗಸ್ಥನಾಗುತ್ತಾನೆ ಎಂಬಲ್ಲಿಗೆ ನಾಟಕ ಮುಗಿಯುತ್ತದೆ. ಮಹಾಭಾರತದಲ್ಲಿ ಇರುವಂತೆ ಅಶ್ವತ್ಥಾಮನು ತನ್ನ ಕಗ್ಗೊಲೆಯನ್ನು ತೀರಿಸಿ ಬರುವವರೆಗೂ ದುರ್ಯೋಧನನು ಜೀವವನ್ನು ಹಿಡಿದುಕೊಂಡಿರುವುದಿಲ್ಲ.